ದರ್ಶನ್ಗೆ ತಾತ್ಕಾಲಿಕವಾದಂತಹ ರಿಲೀಫ್ ನೀಡಿದೆ ಹೈಕೋರ್ಟ್. ರೆಗ್ಯುಲರ್ ಜಾಮೀನು ಆದೇಶವನ್ನ ಹೈಕೋರ್ಟ್ ಕಾಯ್ದಿರಿಸಿದೆ. ಯಾವುದೇ ದಿನಾಂಕವನ್ನ ನಿಗದಿಪಡಿಸದೆ ಈಗ ಈ ಆದೇಶವನ್ನ ಕಾಯ್ದಿರಿಸಲಾಗಿದೆ. SPP Prasanna Kumar ಅವರ ವಾದ ಹಾಗೆ cv nagesh ಅವರ ವಾದವನ್ನು ಕೂಡ ಆಲಿಸಿದ್ವಿ ನಾವು. ಪಾಯಿಂಟ್ಸ್ಗಳನ್ನು ಕೂಡ ನೀವು ನೋಡಿದ್ರಿ. ಫೈನಲಿ ಈಗ ನೋಡಿ, ಡೇಟನ್ನು ಮೆನ್ಷನ್ ಮಾಡಿಲ್ಲ ಇಲ್ಲಿ, ಇಂಥ ದಿನ ಇಂಥ ದಿನವೇ ತೀರ್ಪು ಬರುತ್ತೆ ಅಂತ. ಯಾಕಂದರೆ ಇಲ್ಲೂ ಕೂಡ ಒಂದು ಬಲವಾದ ಕಾರಣ ಇದೆ. ಇನ್ನು ಯಾವುದೇ ಒಂದು ತೀರ್ಪು ಬರಬೇಕಾದ್ರೂ ಕೂಡ ಡೇಟು ಫಿಕ್ಸ್ ಮಾಡಬೇಕು ಅಂತ ಏನಿಲ್ಲ, ಅದು ಯಾವಾಗ ಬೇಕಾದರೂ ಕೂಡ ಆಗ್ಬೋದು, ತಿಂಗಳಾಗ್ಬೋದು ಅಥವಾ ವಾರಗಳಾಗ್ಬೋದು, ಈ ರೀತಿ ಆಗ್ಬೋದು. ಇದರ ಜೊತೆಗೆ ಮಧ್ಯಂತರ ಜಾಮೀನು ಅವಧಿ ಕೂಡ ಇಲ್ಲಿ ವಿಸ್ತರಣೆ ಆಗಿದೆ. ಮುಂದಿನ ಆದೇಶದವರೆಗೂ ಮಧ್ಯಂತರ ಜಾಮೀನು ಕೂಡ ವಿಸ್ತರಣೆ ಆಗಿದೆ. 6 ವಾರಗಳ ಕಾಲ ಮಧ್ಯಂತರ ಜಾಮೀನು ಅವರಿಗೆ ನೀಡಲಾಗಿತ್ತು. ಅದರಲ್ಲೂ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ ಶಸ್ತ್ರಚಿಕಿತ್ಸೆ ಮಾಡಿಸಬೇಕು ಅಂತೇಳಿ ನಾಗೇಶ್ ಅವರು ಕೋರ್ಟ್ ಗಮನಕ್ಕೆ ತಂದರು. ಹಾಗಾಗಿ ಮಾನ್ಯ ನ್ಯಾಯಾಲಯ ಅದಕ್ಕೆ ಅನುಮತಿ ಕೊಟ್ಟಿತ್ತು. ಫಿಸಿಯೋಥೆರಪಿ ನಡೀತಾ ಇತ್ತು ಅವ್ರಿಗೆ BGS ಆಸ್ಪತ್ರೆಯಲ್ಲಿ. ಈಗ ಡಿಸೆಂಬರ್ 11ಕ್ಕೆ ದರ್ಶನ್ ಜಾಮೀನು ಅವಧಿ, ಅಂದರೆ ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯ ಆಗ್ತಾ ಇತ್ತು. 11ಕ್ಕೇ ಅವ್ರಿಗೆ ಡೇಟ್ ಫಿಕ್ಸ್ ಕೂಡ ಆಗಿದೆ ಸರ್ಜರಿ ಮಾಡಲಿಕ್ಕೆ. ಅಂದರೆ ಇಲ್ಲಿ ದರ್ಶನ್ ಅವರ ಪರವಾಗಿ cv nagesh ವಾದ ಏನು ಮಂಡಿಸಿದ್ರು, ಅದಕ್ಕೆ ಪ್ರತಿಯಾಗಿ ಕೌಂಟರ್ಗಳನ್ನು ಕೊಡ್ತಾ ಹೋದ್ರು SPP Prasanna Kumar ಅವರು. ದರ್ಶನ್ ಅವತ್ತು ಶೆಡ್ಗೆ ಬಂದಿದ್ದು, ಹೋಗಿದ್ದು, ಚಪ್ಪಲಿಂದ ಹೊಡೆದಿದ್ದು, ಎದೆ ಮೇಲೆ ಒದ್ದಿದ್ದು, pavithra gowda ಹೊಡೆದಿದ್ದು, ಸಾಕ್ಷಿಗಳ ಆಧಾರದ ಮೇಲೆ ತಮ್ಮ ವಾದವನ್ನು prasanna kumar ಅವರು ಮಂಡಿಸಿದ್ರು. ನೋಡಿ, ಇದೊಂಥರ ನಿರೀಕ್ಷಿತ ಇದು. ಯಾಕಂತ ಹೇಳಿದ್ರೆ ಎಲ್ಲರದ್ದು ಒಂದೇ ಪ್ರಶ್ನೆ ಆಗಿತ್ತು, 6 ವಾರಗಳ ಕಾಲ ದರ್ಶನ್ ಜಾಮೀನು ಪಡೆದಿದ್ದು ಯಾಕೆ? ಯಾಕಂದ್ರೆ ಶಸ್ತ್ರಚಿಕಿತ್ಸೆ, ಆಪರೇಷನ್ ಬೆನ್ನೋವಿನ ಮಾಡಿಸ್ಕೊಳ್ಳಿಕ್ಕೆ. ಆದ್ರೆ ಇನ್ನೂ ಮಾಡಿಸ್ಕೋತಾ ಇಲ್ವಲ್ಲ. ಬೆಡ್ ಮೇಲೆ ಮಲಗಿರೋದೊಂದು ಫೋಟೋ ಕೂಡ ರಿವೀಲ್ ಆಯಿತು. ಅಂದ್ರೆ ಈ ಕೋರ್ಟ್ನ ಬೆಳವಣಿಗೆಗಳನ್ನ ನೋಡಿಕೊಂಡು ಆಪರೇಷನ್ ಮಾಡಿಸ್ಬೇಕು, ಅದರ ಡೇಟ್ ನಿರ್ಧಾರ ಮಾಡಬೇಕು ಅನ್ನೋದೇನಾದರೂ ಅಲ್ಲಿ ಚರ್ಚೆ ಆಗಿತ್ತು ಅವ್ರ ಕುಟುಂಬಸ್ಥರ ಮಧ್ಯೆ. ಯಾಕಂತ ಹೇಳಿದ್ರೆ ಅಲ್ಲಿ BP variation ಆಗ್ತಿದೆ ಅಂತ ಹೇಳಿ cv nagesh ಅವರು ಕೋರ್ಟ್ಗೆ ಕಾರಣವನ್ನು ಕೊಟ್ಟಿದ್ರು, ಆಪರೇಷನ್ ವಿಳಂಬ ಆಗ್ತಿರೋದಕ್ಕೆ. ಈಗ ಅದು ಕೂಡ ಫಿಕ್ಸ್ ಆಗಿದೆ. ದರ್ಶನ್ ಬೆನ್ನು ನೋವಿಗೆ ಸರ್ಜರಿ ಡೇಟ್ ಫಿಕ್ಸ್ ಆಗಿದೆ. ಡಿಸೆಂಬರ್ 11ರಂದು ನಟ ದರ್ಶನ್ಗೆ ಆಪರೇಷನ್ ಆಗುತ್ತೆ. ಹೈಕೋರ್ಟ್ಗೆ ಮಾಹಿತಿ ನೀಡಿದ್ದಾರೆ cv nagesh.
ಈಗ ಏನಾದರೂ ಸರ್ಜರಿ ಅವರಿಗೆ ಆಗದೇ ಇದ್ದಿದ್ರೆ ಮತ್ತೆ ಬಳ್ಳಾರಿ ಜೈಲಿಗೆ ಹೋಗಬೇಕಾಗಿತ್ತು. ಅಂತೂ ಇಂತೂ ದರ್ಶನ್ ಸರ್ಜರಿಗೆ, ಬೆನ್ನು ನೋವಿನ ಸರ್ಜರಿಗೆ ಡೇಟ್ ಫಿಕ್ಸ್ ಆಗಿದೆ, ಡಿಸೆಂಬರ್ 11. ಅಂದರೆ ಈಗ ಇವತ್ತು 9 ಸೋಮವಾರ, ನಾಳೆ 10 ಮಂಗಳವಾರ, ಅಂದರೆ ಬುಧವಾರ ಅವರಿಗೆ ಆಪರೇಷನ್ ಆಗುತ್ತೆ. ಮೊನ್ನೆ ಕೂಡ ಹೈಕೋರ್ಟ್ಗೆ ಮಾಹಿತಿ ಕೊಟ್ಟಿದ್ರು cv nagesh ಅವರು, BPಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಿದೆ, ಹಾಗಾಗಿ ಹೋಲ್ಡ್ ಮಾಡಿದ್ದಾರೆ, ನಿರ್ಧಾರ ಮಾಡ್ತಾರೆ ಡಾಕ್ಟ್ರು ಅಂತ ಹೇಳಿ. ಈಗ 11ಕ್ಕೆ ಡೇಟ್ ಫಿಕ್ಸ್ ಆಗಿದೆ. ದರ್ಶನ್ ಅವರು ಸರ್ಜರಿ ಮಾಡಿಸಿಕೊಳ್ಳಲು ರೆಡಿ ಇದ್ದಾರೆ. ದರ್ಶನ್ಗೆ ಸರ್ಜರಿ ಮಾಡೋಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ವೈದ್ಯರು ಮಾಡಿಕೊಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ದರ್ಶನ್ಗೆ ಆಸ್ಪತ್ರೆಯಲ್ಲೇ ಫಿಸಿಯೋಥೆರಪಿ ನಡೀತಾ ಇದೆ, ಜೊತೆಗೆ ವ್ಯಾಯಾಮ ಕೂಡ ಮಾಡಿಸ್ತಾ ಇದ್ದಾರೆ. ಆಪರೇಷನ್ಗೂ ಮುನ್ನ ಮಾಡಬೇಕಾದ ಚಿಕಿತ್ಸೆ ಏನೇನಿರುತ್ತೋ ಆ ಪ್ರೊಸೀಜರ್ ನಡೀತಾ ಇದೆ. ವೈದ್ಯರಿಗೆ ಹಿಂದೆ ನೀವು ಆಪರೇಷನ್ ಮಾಡಿ ಅಂತೂ ಹೇಳಲು ಆಗಲ್ಲ, ಹೇಳೋಕ್ಕಾಗೋದಿಲ್ಲ ವೈದ್ಯರಿಗೆ. ಅವ್ರ ಟೈಮು, ಜೊತೆಗೆ ಪೇಷಂಟ್ ಏನಿದ್ದಾರೆ, ಅವರ ಕುಟುಂಬಸ್ಥರ ಅಭಿಪ್ರಾಯಗಳು, ಅವ್ರ ಬಾಡಿ ಕಂಡೀಷನ್ಸು ಇವೆಲ್ಲ ನೋಡಿಕೊಂಡು ಅಲ್ಲಿ ಸರ್ಜರಿ ಮಾಡಬೇಕಾಗತ್ತೆ. cv nagesh ಅವರು ಈ ಎಲ್ಲ ಮಾಹಿತಿಯನ್ನು ಹೈಕೋರ್ಟ್ಗೆ ನೀಡಿದ್ದಾರೆ. ಅಂದರೆ ದರ್ಶನ್ಗೆ ಬುಧವಾರ ಅಂದರೆ 11ನೇ ತಾರೀಕು ಸರ್ಜರಿ ಆಗುತ್ತೆ. ಅವತ್ತೇ ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಆಗಿದೆ. ಅವತ್ತೇ ಕೊನೆ ಆಗಬೇಕಾಗಿತ್ತು, ಅಥವಾ ಅದು ಮುಗಿಸ್ಕೊಂಡವರು ಸರ್ಜರಿ ಆಗದಿದ್ದರೆ ಜೈಲಿಗೆ ಹೋಗಬೇಕಾಗಿತ್ತು. ಸರ್ಜರಿಗಂತಾನೆ ಈಗ ಮಧ್ಯಂತರ ಬೇಲ್ ತೆಗೆದುಕೊಂಡಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ಗೂ ಕೂಡ ಆಲ್ರೆಡಿ ಪೊಲೀಸರು ಮೇಲ್ಮನವಿಯನ್ನು ಹಾಕಿದ್ದಾರೆ. ಹಾಗಾಗಿನೇ ಈಗ ಮತ್ತೆ ಸಂಕಷ್ಟಗಳು ಎದುರಾಗಬಹುದು. ಹಾಗೆ ಡಿಲೇ ಮಾಡ್ತಾ ಹೋಗಿದ್ರು ಅವರು, ಕಾನೂನಾತ್ಮಕವಾಗಿ ಅದು ಸಂಕಷ್ಟವನ್ನು ತಂದಿಡ್ತಾ ಇತ್ತು.